Welcome to Grace Kitchen. ಇವತ್ತು ನಾನು refreshment drink lemon tea ಮಾಡ್ತಾ ಇದ್ದೀನಿ. ಈ lemon tea ಹೆಲ್ತಿಗೆ ಒಳ್ಳೆಯದು. ಇದು ಹೇಗೆ ಮಾಡೋದು ನೋಡೋಣ. ಬೇಕಾಗಿರುವ ಸಾಮಗ್ರಿಗಳನ್ನು ನೋಡೋಣ. ಮೊದಲಿಗೆ ನಿಂಬೆಹಣ್ಣು ಅರ್ಧ, ಸಕ್ಕರೆ ಒಂದು ನಾಲ್ಕು ಸ್ಪೂನು, ಆಮೇಲೆ ಲೆಮನ್ ಗ್ರಾಸ್, tea ಪುಡಿ ಒಂದು ಕಾಲು ಚಮಚ, ಒಂದು ಸಣ್ಣ ಪೀಸು ಹಸಿ ಶುಂಠಿ. ಮೊದಲಿಗೆ ಒಂದು ಪೀಸು ಹಸಿ ಶುಂಠಿ ತಗೊಂಡಿದ್ದೀನಿ, ಸಿಪ್ಪೆ ಸುಲಿದಿದ್ದೀನಿ, ತೊಳೆದಿದ್ದೀನಿ. ಇದನ್ನು ಜಜ್ಕೊತಾ ಇದ್ದೀನಿ. ಸಣ್ಣಕ್ಕೆ ಜಜ್ಕೊಬೇಕು ಇದನ್ನ. ಎಷ್ಟು ಜಜ್ಜಿದ್ರೆ ಸಾಕು. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಇದಕ್ಕೆ ಎರಡು ಲೋಟ ನೀರು ಹಾಕೋತಾ ಇದ್ದೀನಿ. ಸ್ಟವ್ ಹಚ್ಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ಕಾಲು ಸ್ಪೂನು tea ಪುಡಿ ಹಾಕ್ತಾ ಇದ್ದೀನಿ. ಜಜ್ಜಿಟ್ಟಂಥ ಹಸಿ ಶುಂಠಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು, ಒಂದು ಐದು ನಿಮಿಷ ಕುದೀಲಿ. ಈಗ ನಾನು ಮಾಡ್ತಾ ಇರೋದು lemon tea. ಇದು ರಿಫ್ರೆಶ್ಮೆಂಟ್ಗೆ ಒಳ್ಳೆಯ ಒಂದು ಡ್ರಿಂಕ್. ನೀರು ಕುದೀತಾ ಇದೆ. ಇದಕ್ಕೆ ಲೆಮನ್ ಗ್ರಾಸು. ಈ ಲೆಮನ್ ಗ್ರಾಸು ಒಳ್ಳೇದು, ತಲೆನೋವು ಒಳ್ಳೇದು, ಮತ್ತೆ ಇದರಿಂದ ಫ್ಲೇವರ್ ಬರುತ್ತೆ, ಲೆಮನ್ ಫ್ಲೇವರ್ ಬರುತ್ತೆ. ಮತ್ತೆ ಇದು ನಾವೇ ಗಾರ್ಡನ್ ಅಲ್ಲಿ ಬೆಳೆದಿದ್ದೀವಿ. ಇದನ್ನ ಸಣ್ಣ ಸಣ್ಣ ಪೀಸ್ನ ಇದಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಈಗ ಇದು ಐದು ನಿಮಿಷ ಇದು ಚೆನ್ನಾಗಿ ಕುದಿಬೇಕು. ಈ ಟೈಮಲ್ಲಿ ಇದಕ್ಕೆ ಒಂದು ಎರಡು ಸ್ಪೂನು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸಕ್ಕರೆನಾರು ಹಾಕ್ಬೋದು, ಬೆಲ್ಲ ಹಾಕ್ಕೋಬೋದು, ಇಲ್ಲ ಜೇನುತುಪ್ಪ ಹಾಕೊಂಡು ಇದನ್ನ ಕುಡಿಬೋದು. ಚೆನ್ನಾಗಿ ಒಂದ್ಸಲ ಇದನ್ನ ತಿರ್ಸ್ಕೊಳ್ಳೋಣ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಲಿ. ಹತ್ತು ನಿಮಿಷ ಚೆನ್ನಾಗಿ ಕುದ್ದಿದೆ, ಸಾಕು. ಈಗ ಇದನ್ನ ಸ್ಟವ್ ಆಫ್ ಮಾಡ್ಕೋತೀನಿ. ಇದಕ್ಕೆ ಲೆಮನ್ ಸೇರಿಸ್ಕೊತಾ ಇದ್ದೀನಿ, ಅರ್ಧ ನಿಂಬೆಹಣ್ಣು ಸೇರಿಸ್ಕೊತಾ ಇದ್ದೀನಿ. ನಿಂಬೆಹಣ್ಣು ಜೀರ್ಣಶಕ್ತಿಗೂ ಒಳ್ಳೇದು, ಮತ್ತು ಇದು ಹಾರ್ಟಿಗೆ ಒಳ್ಳೇದು, ಕಿಡ್ನಿಗೂ ಒಳ್ಳೇದು, ಮತ್ತು ನಮ್ಮ ಸ್ಕಿನ್ನಿಗೆ ಒಳ್ಳೇದು. ಇದರಲ್ಲಿ ಸಿ ವಿಟಮಿನ್ ಇದೆ. ಈಗ ಇದಾಗಿದೆ. ಇದನ್ನ ನಾವು ಸರ್ವಿಂಗ್ ಗ್ಲಾಸಿಗೆ ಹಾಕ್ತಾ ಇದ್ದೀನಿ. ಇದನ್ನ ಬಿಸಿ ಬಿಸಿನೇ ಕುಡಿಬೇಕು. ಈಗ ಬಿಸಿ ಬಿಸಿ lemon tea ರೆಡಿ ಆಯ್ತು. ಈ ರೆಸಿಪಿ ಹೇಗ್ ಬಂತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ನೀವು ಇದೇ ಮೆಥಡ್ ಅನ್ನ ಫಾಲೋ ಮಾಡಿ. ಇದು ಹೆಲ್ತಿಗೆ ತುಂಬಾ ಒಳ್ಳೇದು. ಯಾರು ಇನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Health is wealth.